ಸಾಹಸ ವಿಷ್ಣುವರ್ಧನ್ಗೆ ಸಾಹಸ ವಿಷ್ಣುವರ್ಧನ್ಗೆ ಎಲ್ಲರಿಗೂ, ಎಲ್ಲ ಅಭಿಮಾನಿಗಳು ಜೈ!
ಜೈ! ಜೈ! ಎಲ್ರಿಗೂ ನಮಸ್ಕಾರ. ಇವತ್ತೇನು ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ 75ನೇ ಅಮೃತ ಮಹೋತ್ಸವ ಮತ್ತು ಒಂದು ಹುಟ್ಟುಹಬ್ಬದ ವಿಚಾರವಾಗಿ ವಿಶೇಷವಾಗಿ ನಮ್ಮ ಕಲ್ಕೋಟೆ ಗೆಳೆಯರ ಬಳಗದ ಹುಡುಗರು ಎಲ್ಲ ಸೇರಿ ಒಂದು ಅವ್ರಿಗೊಂದು ಆಚರಣೆ ಇಟ್ಕೊಂಡಿದ್ದಾರೆ, ಹುಟ್ಟುಹಬ್ಬದ ಆಚರಣೆ ಇಟ್ಕೊಂಡಿದ್ದಾರೆ. ಹಾಗಾಗಿ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ನಮ್ಮ ಹುಡುಗರಿಗೆ, ಇನ್ನೂ ಹೆಚ್ಚಿನದಾಗಿ ಇನ್ನೂ ಮಾಡೋಂಥ ಶಕ್ತಿ ಕೊಡಲಿ. ಮತ್ತು ಇನ್ನೊಂದು ಏನಪ್ಪ ಸ್ಪೆಷಲ್ ಅಂದರೆ, ಅವರಿಗೆ ಇಷ್ಟು ವರ್ಷ ಆಗಿದ್ಮೇಲೆ 75ನೇ ವರ್ಷಕ್ಕೆ ಒಂದು ಕರ್ನಾಟಕ ರತ್ನ ಅಂತ ಒಂದು ಸರ್ಕಾರದವರೊಂದು ಇದನ್ನ ಮಾಡಿರೋದು ಭಾಳ ಅತ್ಯಂತ
ಸಂತೋಷ,
ಖುಷಿಯಾದ ವಿಷಯ. ಅದನ್ನು ಹಂಚ್ಕೊಂಡು ಇನ್ನೂ ಅತಿ ಹೆಚ್ಚಿನದಾಗಿ ನಮ್ಮ
ಎಲ್ರಿಗೂ ನಮಸ್ಕಾರ. ಈ ದಿನ ಡಾಕ್ಟರ್ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಎಂದೇ ಪ್ರಖ್ಯಾತ ಆಗಿರುವ ಪ್ರಸಿದ್ಧ ಚಲನಚಿತ್ರ ನಟ ಎಂದು ಹೊರಹೊಮ್ಮಿದ್ದಾರೆ. ಒಂದು ಸಂತಸದ ಸುದ್ದಿ ಅಂದ್ರೆ, 75ನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ಸರ್ಕಾರ ಅವರಿಗೆ ಒಂದು ಡಾಕ್ಟರೇಟ್ ಪದವಿಯನ್ನು, ಒಂದು ಬಿರುದನ್ನು ಸಹ ಇದೀಗ ಘೋಷಣೆ ಮಾಡಿದೆ. ನಮ್ಮ ಡಾಕ್ಟರ್ ಸಾಹಸ ವಿಷ್ಣುವರ್ಧನ್ ಅಭಿಮಾನಿಗಳ ಬಳಗ ಏನಿದ್ದಾರೆ ಅವರಿಗೆಲ್ಲ ಒಂದು ಸಂತಸದ ಹಬ್ಬ ಈ ದಿನ. ಇದು 75ನೇ ಒಂದು ವಿಶೇಷ ವಿಜೃಂಭಣೆ ಹಬ್ಬವಾಗಿದೆ. ಈ ದಿನ ಕಲ್ಲುಕೋಟೆ ಗ್ರಾಮದಲ್ಲಿ ವಿಶೇಷವಾಗಿ ಯುವಕರೆಲ್ಲ ಮುಂದೆ ಬಂದು 75ನೇ ವರ್ಷದ ಪ್ರತಿ ವರ್ಷನೂ ಸಹ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಈ ವರ್ಷ ಎಲ್ಲರೂ ಒಗ್ಗಟ್ಟಾಗಿ ಇಂದಿನಿಂದ ಮುಂದೆ ಪ್ರತಿ ವರ್ಷನೂ ಸಹ ನಾವು ಇದೇ ರೀತಿ ಒಗ್ಗಟ್ಟಾಗಿ ಆಚರಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕಲ್ಕೋಟೆ ಗೆಳೆಯರ ಬಳಗದಿಂದ ಡಾಕ್ಟರ್ ಸಾಹಸಸಿಂಹ ವಿಷ್ಣುವರ್ಧನ್ ಅವರ 75ನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತಾ ಇದೆ. ಎಲ್ಲರೂ ಈ ತರ ಒಗ್ಗಟ್ಟಾಗಿ ಪ್ರತಿಯೊಂದು ಯುವಕರು ಸಹ ಯಾವುದೇ ಒಂದು ಕಾರ್ಯಕ್ರಮವಾಗ್ಲಿ ಈ ರೀತಿಯ ಎಲ್ಲರೂ ಕೈ ಜೋಡಿಸ್ಕೊಂಡು ಮಾಡೋದು ಬಹಳ ಖುಷಿ ಆಗುತ್ತೆ. ಓಕೆ, ಧನ್ಯವಾದಗಳು ಎಲ್ರಿಗೂ.
ಸಾಹಸ ವಿಷ್ಣುವರ್ಧನ್ಗೆ ಜೈ! ಸಾಹಸ ವಿಷ್ಣುವರ್ಧನ್ಗೆ
ಜೈ!
ನನ್ನ ಹೆಸರು ಮಂಜುನಾಥ್ ಅಂತ. ನಾನು ವಿಷ್ಣುವರ್ಧನ್ ಪಕ್ಕ ಅಭಿಮಾನಿ. ನಾನು ತುಂಬಾ ವರ್ಷದಿಂದ ಈ ತರ ಫಂಕ್ಷನ್ ಮಾಡ್ಬೇಕು ಅನ್ಕೊಂಡಿದ್ದೆ. ಅವಾಗ ಯಾರು ನನ್ನ ಜೊತೆ ಇರ್ಲಿಲ್ಲ. ಕೆಲಸ ಆಯ್ತು, ನಾನಾಯ್ತು ಅಂತ ಇದ್ದೆ. ಬಟ್ ಆದ್ರೆ ಇವತ್ತು ಯಾಕೋ ಮನ್ಸಿಗೆ ಬೇಜಾರಾಗಿ ಇವತ್ತು ಮಾಡ್ಲೇಬೇಕು ಅಂತ ರಾತ್ರಿ ನಿರ್ಧಾರ ಮಾಡಿ ಎಲ್ಲಾ ಕಲ್ಕೋಟೆ ಬಳಗದ ಹುಡುಗರಿಗೆ, ಯುವಕರಿಗೆಲ್ಲ ಫೋನ್ ಮಾಡಿ ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಿಗ್ಗೆನೆ ಎಲ್ಲ ರೆಡಿ ಮಾಡ್ಕೊಂಡು ಇವತ್ತು ಹುಟ್ಟುಹಬ್ಬವನ್ನ ತುಂಬಾ ಹೃದಯದಿಂದ ಆಚರಿಸ್ತಾ ಇದೀವಿ. ನಮಗೆ ತುಂಬಾ ಖುಷಿ ಆಗಿದೆ. ಅವ್ರಿಗೆ ಕರ್ನಾಟಕ ರತ್ನ ಬಂದಿರೋದ್ರಿಂದ ನಮ್ಗೆ ಇನ್ನೂ ತುಂಬಾ ಖುಷಿಯಾಗಿದೆ. ಇನ್ನ ಮುಂದಕ್ಕೆ ಅನ್ನದಾನ ಮಾಡಿ ಎಲ್ಲರಿಗೂ ಒಂದು ಒಳ್ಳೆ ಕೆಲಸ ಮಾಡ್ಕೊಡ್ಬೇಕು, ಇದೇ ತರ ಫಂಕ್ಷನ್ ಮಾಡ್ಬೇಕು ಅಂತ, ಅವ್ರ ಹೆಸರನ್ನ ಅಜರಾಮರವಾಗಿ ಉಳಿಸ್ಬೇಕು ಅಂತ ನಾನು ಕೇಳ್ಕೊಂತ ಇದೀನಿ. ಎಲ್ಲರಿಗೂ, ಎಲ್ಲ ಅಭಿಮಾನಿಗಳು ಜೈ!